Hi friends, welcome to my channel. Friends, ಆಸೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಚಾನಲನ್ನು ನೋಡಿದ ಕೂಡಲೇ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗಾದರೆ ಬನ್ನಿ, ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅಡುಗೆ ಮನೆಯಲ್ಲಿ ಮೂರು ಜನ ಸೊಸೆಯಂದಿರು ಮಾತಾಡ್ಕೊಂಡು ಇರ್ತಾರೆ. ಅವರು ಯಾರಂದರೆ ಮೀನಾ, ಶ್ರುತಿ, ರೋಹಿಣಿ. ರೋಹಿಣಿ ಹೇಳ್ತಾಳೆ, ಶ್ರುತಿಯ ಅಮ್ಮ ಅಂದರೆ ಶೀಲಾರವರು ಮನೆಗೆ ಬಂದು ಚೆಕ್ಕನ್ನು ಕೊಟ್ಟಿರ್ತಾರೆ. ಅದನ್ನು ಸೂರ್ಯ ಅವರ ಮುಖಕ್ಕೆ ಹೊಡೆದಂಗೆ ಹೇಳಿ ಆ ಚೆಕ್ಕನ್ನು ಹರಿದು ಬಿಸಾಕಿರ್ತಾನೆ. ಅದರ ಬಗ್ಗೆನೇ ಈ ಮೂರು ಸೊಸೆಯಂದಿರು ಮಾತಾಡ್ತಾ ಇರ್ತಾರೆ. ರೋಹಿಣಿ ಹೇಳ್ತಾಳೆ, ಅದನ್ನು ತಗೊಳ್ಬೋದಿತ್ತಲ್ವ, ಅದನ್ನು ತಗೊಂಡು ರವಿಗೆ ಏನಾದರೂ ಸ್ವಂತವಾಗಿ ಮಾಡ್ಬೋದಿತ್ತು, ಅವನ ಒಂದು ಹೋಟೆಲನ್ನು ಸ್ಟಾರ್ಟ್ ಮಾಡ್ಬೋದಿತ್ತು ಅಂತ ಹೇಳ್ತಾಳೆ. ಆಗ ಮೀನಾ, ಅವರು ಪ್ರೀತಿಯಿಂದ ಕೊಡ್ತಾ ಇಲ್ಲ, ಇದನ್ನು ತಗೊಳ್ಳಿ ಅಂತ ಹೇಳಿ ಸ್ವಾರ್ಥದಿಂದ ಕೊಡ್ತಾ ಇದ್ದಾರೆ ಅಂತ ಮೀನಾ ಹೇಳ್ತಾಳೆ. ರವಿ ತುಂಬ ಸ್ವಾಭಿಮಾನಿ, ಈ ಥರ ಕೊಡುವಂಥ ದುಡ್ಡನ್ನು ರವಿ ಯಾವತ್ತೂ ತಗೊಳ್ಳೋದಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ರೋಹಿಣಿ, ಯಾರೋ ಆಡ್ಕೊಳ್ತಾರೆ, ಯಾರೋ ಹೇಳ್ತಾರೆ ಅಂತ ಹೇಳಿ ಅದನ್ನು ತಗೊಳ್ಳೋದೇ ಇದ್ದರೆ ಇದು ಬದುಕೇ ಅಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅಂದ್ಕೊಂಡಿದ್ದನ್ನು ಸಾಧಿಸಬೇಕು, ಅಂದ್ಕೊಳ್ಳೋ ರೀತಿ ಬದುಕೊಳ್ಬೇಕು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಓಹೋ ಅಂತ ಹೇಳಿ, ಛಾಯಾ ಕೊಟ್ಟಿರುವಂಥ 30 ಲಕ್ಷ ದುಡ್ಡನ್ನು ಹೊಡೆದು ನೀವು ಬದುಕೊಳ್ತಾ ಇದ್ದೀರಲ್ವ ಆಗ ಅಂತ ಹೇಳಿ ಮೀನಾ ಒಂಥರ ಕಿಂಡಲ್ ಮಾಡುವ ರೀತಿಯಲ್ಲಿ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಮೀನಾ ಅಂತ ಹೇಳಿ ಕಿರುಚ್ತಾಳೆ. ಆಗ ಮೀನಾ ಹೇಳ್ತಾಳೆ, ಅಲ್ಲ ಬುದ್ಧಿವಂತಿಕೆ ಇರುವಂಥ ದಡ್ಡಿ ಏಕರ್ದಮ್ಮ ನೀನು ನನ್ನ ಅಂತ ಹೇಳಿ, ಮಳ್ಳಿ ಆಗಿರುವ ಕಳ್ಳಿ, ಬೇರೆಯವರ ದುಡ್ಡಿಗೆ ಆಸೆ ಪಡ್ತಿರುವವರು ಹಾಗೆ ಹೀಗೆ ಅಂತ ಹೇಳಿ ಮೀನಾ ರೋಹಿಣಿಗೆ ಬೈತಾಳೆ. ಆಗ ರೋಹಿಣಿ ಹೇಳ್ತಾಳೆ, ನಿಮ್ಮದು ಸೂರ್ಯ ಅವ್ರದ್ದು ಒಂದೇ ಥರ ಬುದ್ಧಿ, ಎಲ್ಲ ಸುತ್ತಕೊಂಡು ಮತ್ತೆ ನಮ್ಮ ಕಡೆಯೇ ನೀವು ಬರ್ತೀರಾ ಅಂತ ಹೇಳಿ, ನೀವಿಬ್ಬರು ನಮ್ಮ ಕಡೆಯೇ ಬಂದು ಜಗಳಕ್ಕೆ ಬರ್ತೀರಾ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಕೂಡ ಅದಕ್ಕೆ ಪ್ರತ್ಯುತ್ತರವಾಗಿ ಹೇಳ್ತಾಳೆ, ನಿಂದು ಮತ್ತು ನಿಮ್ಮ ಮನೆಯವ್ರದ್ದು ಕೂಡ ಒಂದೇ ಥರ ಮೆಂಟ್ಯಾಲಿಟಿ ಅಂತ ಹೇಳಿ, ಎಲ್ಲ ಸುತ್ತಿ ಆಮರ್ಸೋದು ಮತ್ತು ಮೋಸ ಮಾಡೋದು ಅಂತ ಹೇಳಿ ಮೀನಾ ರೋಹಿಣಿಗೆ ಹೇಳ್ತಾಳೆ. ಆಗ ರೋಹಿಣಿ ಮತ್ತೆ ಮೀನನಿಗೆ ತಿರುಗಿಸಿ ಹೇಳ್ತಾಳೆ. ಅನಂತರ ಮಧ್ಯೆ ಶ್ರುತಿ ಬಂದು ಜಸ್ಟ್ ಕಾಮ್ ಡೌನ್ ಗಾಯ್ಸ್ ಅಂತ ಹೇಳಿ ಸಮಾಧಾನ ಪಡಿಸ್ತಾಳೆ. ನನ್ನ ವಿಷಯಕ್ಕೆ ನೀವಿಬ್ಬರು ಯಾಕೆ ಕಿತ್ತಾಡ್ತಾ ಇದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಆಗ ಮೀನಾ ಮತ್ತೆ ಮಾತಾಡಿ, ಮೀನಾ ಮತ್ತೆ ಹೇಳ್ತಾಳೆ, ಒಬ್ಬರಿಗೆ ಅವಮಾನ ಮಾಡಿ ತಾವು ದೊಡ್ಡ ರೀತಿಯಲ್ಲಿ ಬದುಕುವುದು ಯಾವ ರೀತಿ ಸರಿ ಹೇಳು ಅಂತ ಹೇಳಿ. ಅದಕ್ಕೆ ಮತ್ತೆ ರೋಹಿಣಿ ಕೂಡ ಪ್ರತ್ಯುತ್ತರವಾಗಿ ಹೇಳ್ತಾಳೆ, ಹೌದು ನಾನೇನು ಅಂಥದ್ದು ಹೇಳಬಾರ್ದು ಹೇಳಿಬಿಟ್ಟೆ, ಕೇಳಿ ಶ್ರುತಿ ಅಂತ ಹೇಳಿ ರೋಹಿಣಿ ಶ್ರುತಿ ಹತ್ರ ಹೇಳ್ತಾಳೆ. ರವಿ ಉದ್ಧಾರ ಆಗಲಿ, ನಮ್ಮ ಥರನೇ ಒಂದು ಒಳ್ಳೆ ರೀತಿಯ ಸ್ಥಾನಮಾನಕ್ಕೆ ಬರಲಿ ಅಂತ ಹೇಳಿ ನಾನು ಅಂದ್ಕೊಂಡೆಪ್ಪ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ.
ತಪ್ಪಾ ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಅದಕ್ಕೆ ಮೀನಾ ಮತ್ತೆ ಉತ್ತರವನ್ನು ಕೊಡ್ತಾಳೆ. ನ್ಯಾಯವಾಗಿ ದೊಡ್ಡ ಸ್ಥಾನಕ್ಕೆ ಬನ್ನಿ ಅಂತ ಹೇಳ್ದೆ, ಅದು ನನ್ನ ತಪ್ಪ ಅಂತ ಮೀನಾ ಹೇಳ್ತಾಳೆ. ಮತ್ತೆ ರೋಹಿಣಿ ಕೈ ಮುಗಿದು ಮೀನನ ಹತ್ರ ಹೇಳ್ತಾಳೆ, ನಂದೇ ತಪ್ಪು ಮೇಡಮ್, ನೀವಿರುವ ಕಡೆ ನಾನು ಬಂದು ಮಾತಾಡ್ತೇನಲ್ಲ, ನಂದೇ ತಪ್ಪು, ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾಳೆ. ಛೀ ಅಂತ ಹೇಳಿ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಆನಂತರ ಮೀನಾ ಶ್ರುತಿ ಹತ್ರ ಹೇಳ್ತಾಳೆ, ನೋಡಿದ್ರ ಶ್ರುತಿ, ಮಾತಾಡೋದೆಲ್ಲ ಮಾತಾಡಿಬಿಟ್ಟು ಈಗ ಅವರನ್ನು ಅವರೇ ಸಮರ್ಥಿಸಿಕೊಳ್ತಾ ಇದ್ದಾರೆ ಅಂತ ಹೇಳಿ. ಅದನ್ನು ಶ್ರುತಿ ಕೇಳಿ ಕೂಡ ಅವಳಿಗೂ ಕೂಡ ತುಂಬ ಬೇಸರ ಆಗುತ್ತೆ. ಮೀನಾ ಮತ್ತೆ ಶ್ರುತಿ ಹತ್ರ ಹೇಳ್ತಾಳೆ, ನೋಡು ಶ್ರುತಿ, ರವಿ ಸರಿಯಾದ ದಾರಿಯಲ್ಲಿ ಇದ್ದಾರೆ, ನೀನು ಅವರನ್ನು ದಿಕ್ಕು ತಪ್ಪಿಸಬೇಡ. ಗಂಡು ತನ್ನ ಸ್ವಾಭಿಮಾನವನ್ನು ಒಂದ್ಸಲ ಕಳ್ಕೊಂಡ್ರೆ ಮತ್ತೆ ತಲೆ ಎತ್ತಿ ನಿಲ್ಲೋಕ್ಕಾಗಲ್ಲ ಅಂತ ಹೇಳಿ ಮೀನಾ ಶ್ರುತಿಗೆ ಬುದ್ಧಿ ಮಾತನ್ನು ಹೇಳ್ತಾಳೆ. ಅನಂತರ ಶ್ರುತಿ ಮಾತಾಡಿ ಮೀನನ ಹತ್ರ ಹೇಳ್ತಾಳೆ, ಮೀನಾರವರೇ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಲ್ಲ ಅಂತ ಹೇಳಿ. ಹಾಂ ಕೇಳಿ ಅಂತ ಮೀನಾ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಕಷ್ಟ ಬಂದಾಗ ನೀವು ದೇವ್ರ ಹತ್ರ ಹೋಗಿ ಏನಂತ ಕೇಳ್ತೀರಾ ಅಂತ ಹೇಳಿ. ಅಪ್ಪ ತಂದೆ ಕಾಪಾಡು ಅಂತ ಕೇಳ್ಕೊಳ್ತೇನೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಶ್ರುತಿ ಹೇಳ್ತಾಳೆ, ಅಲ್ವಾ, ಈಗ ತಂದೆನೇ ಬಂದು ಕಾಪಾಡ್ತೇನೆ ಅಂತ ಹೇಳುವಾಗ ಅಹಂಕಾರ ತೋರಿಸೋದು ಯಾಕೆ ಅಂತ ಹೇಳಿ ಹೇಳ್ತಾಳೆ. ಶ್ರುತಿ ಮಧ್ಯೆ ಮಾತಾಡ್ತಾಳೆ. ಶ್ರುತಿ ಹೇಳ್ತಾಳೆ, ರವಿಗೆ ಸ್ವಾಭಿಮಾನ ಇರೋದಲ್ಲ, ಈಗೋ ಇರೋದು, ಈಗೋಗೂ ಸೆಲ್ಫ್ ರೆಸ್ಪೆಕ್ಟ್ಗೂ ತುಂಬಾ ವ್ಯತ್ಯಾಸ ಇದೆ ಅಂತ ಹೇಳಿ. ರವಿಗೆ ನನ್ನ ಅಪ್ಪ ಅಮ್ಮ ಅತ್ತೆ ಮಾವ ಗಣೇಶ ಹಬ್ಬಕ್ಕೆ ನಿಮ್ಮ ತಾಯಿ ನಿಮಗೆ ಬಾಗಿನ ತಂದು ಕೊಟ್ಟರು, 1 ರೂಪಾಯು ಇಲ್ಲ ಅನ್ನುವಾಗ 1,000 ರೂಪಾಯಿ ಅದರಲ್ಲಿ ಇಟ್ಟುಕೊಟ್ರು ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಅದರಿಂದಲೇ ನೀವು ಹಬ್ಬ ಮಾಡಿದ್ದು ಅಂತ ನನಗೆ ಹೇಳಿದರೆ ನೆನಪಿದ್ಯಾ ಮೀನಾರವರೇ ಅಂತ ಹೇಳಿ ಶ್ರುತಿ ಹೇಳ್ತಾಳೆ. ಯಾಕೆ ಅವತ್ತು ನಿಮ್ಮ ಸ್ವಾಭಿಮಾನ ಅಡ್ಡ ಬರಲಿಲ್ವಾ? ಬುದ್ಧಿ ಮಾತನ್ನು ಎಲ್ಲರೂ ಹೇಳ್ತೀರ, ಆದರೆ ನನ್ನ ಸ್ಥಾನಮಾನದಲ್ಲಿ ನಿಂತು ಯೋಚನೆ ಮಾಡಬೇಕು ಮೀನಾರವರೇ ಅಂತ ಹೇಳಿ ಶ್ರುತಿ ಮೀನನಿಗೆ ಹೇಳ್ತಾಳೆ. I am sorry to say this ಅಂತ ಹೇಳಿ ಶ್ರುತಿ ಅಲ್ಲಿಂದ ಹೊರಟೋಗ್ತಾಳೆ. ಇದನ್ನು ಮೀನಾ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಸೂರ್ಯ ಕೂಡ ಬರ್ತಾನೆ. ಸೂರ್ಯ ಕೇಳ್ತಾನೆ ಮೀನನ ಹತ್ರ, ಮುಗಿತೇನೆ ಪಂಚಾಯಿತಿ, ಯಾಕೊಂಥರ ಇದೆಯಾ? ಅದಕ್ಕೆ ಮೀನಾ, ರೀ ನಾನೇನೋ ಹೇಳೋಕ್ಕೋದೆ, ಶ್ರುತಿ ಬೇರೆನೇ ಅರ್ಥ ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಹೊರಟೋದ್ಲು ಅಂತ ಹೇಳಿ ಹೇಳ್ತಾಳೆ. ಆ ಎಮ್ಮನ ಕ್ಯಾರೆಕ್ಟರೇ ಸೂರ್ಯನ ಥರ ಕಣೆ, ನೇರ ನೇರ ನುಡಿ, ಫಿಲ್ಟರ್ಲೆಸ್ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ಬೆಳಗಾಗೋದ್ರೊಳಗೆ ಎಲ್ಲ ಸರಿ ಹೋಗಿರುತ್ತೆ ಪಾಪ ಕಣೆ, ಅಲ್ಲಿ ರವಿ ಕೂಡ ಯೋಚನೆ ಮಾಡ್ತಾ ಇರ್ತಾನೆ ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ನೋಡಮ್ಮ ಮೀನಾ, ಇದರಲ್ಲಿ ನಾವು ಮೂಗು ತೋರಿಸೋದು ಬೇಡ, ಗಂಡ ಹೆಂಡತಿ ಏನು ತೀರ್ಮಾನ ಮಾಡ್ತಾರೋ ಅದು ಮಾಡಲಿ, ನಾವು ನಾಲ್ಕು ಮುಕ್ಕಾಲು ದೂರ ನಿಂತ್ಕೊಂಡು ನೋಡೋಣ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಮೀನಾನು ಹೇಳ್ತಾಳೆ. ಆನಂತರ ಸೂರ್ಯ ಹೇಳ್ತಾನೆ, ಬೇಗ ಬೇಗ ನಿನ್ನ ಕ್ಯಾಮೆ ಮುಗಿಸ್ಕೊಂಡು ಮಲಕ್ಕೋ ಅಂತ ಹೇಳಿ ಹೇಳ್ತಾನೆ. ಸರಿ ಅಂತ ಹೇಳ್ತಾಳೆ ಮೀನಾ ಕೂಡ. ಬೇಗ ಬಾ, ಕಾಯ್ತಿರ್ತೇನೆ ಅಂತ ಹೇಳಿ ಸೂರ್ಯ ನಗಾಡಿಕೊಂಡು ಹೋಗ್ತಾನೆ. ಆವಾಗ ಮೀನಾ ಕೂಡ ನಗಾಡ್ತಾಳೆ, ಹೋಗ್ರಿ ಅಂತ ಹೇಳಿ.
ನಂತರ ಬೆಳಗಾಗುತ್ತೆ. ಮೀನಾ ಎಂದಿನಂತೆ ಅವಳ ಹೂ ಕೊಡುವಂಥ ಕೆಲಸವನ್ನು ಮಾಡಿಕೊಂಡು ಗಾಡಿಯಲ್ಲಿ ಹೂ ಕೊಡಲಿಕ್ಕೆ ಹೋಗ್ತಾ ಇರ್ತಾಳೆ. ಮೀನಾ ಯಾರೊಬ್ಬರನ್ನು ಭೇಟಿ ಮಾಡ್ತಾಳೆ. ಅವರ ಹತ್ರ ಹೇಳ್ತಾಳೆ, ಸರ್ ನೀವು ಫೋನ್ ಮಾಡಿ ಬರೋಕೆ ಕೇಳಿದ್ರಿ ಅಂತ. ಹೌದಮ್ಮ, ನೀನು ಕೊಟ್ಟಿರುವಂಥ ಡಿಸೈನ್ ಪಾರ್ಟಿಗೆ ತುಂಬ ಇಷ್ಟ ಆಗಿದೆ ಅಂತ ಅಲ್ಲಿರುವಂಥ ವ್ಯಕ್ತಿ ಹೇಳ್ತಾರೆ. ಮೀನಾ ಆ ವ್ಯಕ್ತಿ ಹತ್ರ ಹೇಳ್ತಾಳೆ, ಸರ್ ಫುಲ್ ಡೆಕೋರೇಷನ್ ನನಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಸರ್ ಅಂತ ಹೇಳಿ. ಆಗ ಆ ವ್ಯಕ್ತಿ ಹೇಳ್ತಾರೆ, ಅದಕ್ಕೆ ಅಲ್ವಮ್ಮ ನಿನ್ನನ್ನು ನಾನಿಲ್ಲಿ ಕರೆಸಿರೋದು, ನಾನು ಪೂರ್ತಿ ಮಾತಾಡೋದನ್ನು ಸ್ವಲ್ಪ ಕೇಳ್ತೀಯಾ ಅಂತ ಹೇಳ್ತಾರೆ. ಮಂಟಪದಲ್ಲಿ ನಡೆಯುವಂಥ ಫುಲ್ಲು ರಿಸೆಪ್ಷನ್ದು ಡೆಕೋರೇಷನ್ ನಿನಗೇನೆ ಅಂತ ಹೇಳಿ ಹೇಳ್ತಾರೆ. ಸಂತೋಷನ ಅಂತ ಹೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, thank you sir ಅಂತ ಹೇಳಿ ಖುಷಿಯಿಂದ ಹೇಳ್ತಾಳೆ. ಆ ವ್ಯಕ್ತಿಗೆ thanks ಹೇಳುವಾಗ ಆ ವ್ಯಕ್ತಿ ಹೇಳ್ತಾಳೆ, ಪರವಾಗಿಲ್ಲಮ್ಮ, ಇವಾಗ ಹೇಳಿ ಡೆಕೋರೇಷನ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಅಂತ ಹೇಳಿ. ನೋಡೋದಕ್ಕೆ ಈ ಮಂಟಪ ತುಂಬ ದೊಡ್ಡದಾಗಿ ಕಾಣುತ್ತೆ, ಒಳಗಡೆ ಹೊರಗಡೆ ಎಲ್ಲ ಡೆಕೋರೇಷನ್ಗೆ ಸೇರಿ 2 ಲಕ್ಷ ಆಗುತ್ತೆ ಅಂತ ಹೇಳ್ತಾಳೆ. ಆವಾಗ ಆ ವ್ಯಕ್ತಿಗೆ ಶಾಕ್ ಆಗುತ್ತೆ, ಏನು 2 ಲಕ್ಷನಾ ಅಂತ ಹೇಳಿ ಹೇಳ್ತಾರೆ. ಸ್ವಲ್ಪ ಜಾಸ್ತಿ ಆಗಲಿಲ್ವಾ ಅಂತ ಮೀನನ ಹತ್ರ ಆ ವ್ಯಕ್ತಿ ಹೇಳ್ತಾರೆ. ಆಗ ಮೀನಾ ಸರ್ ಅಂತ ಹೇಳಿ, ಇದು ಹಬ್ಬದ ಸೀಸನ್ ಆಗಿದ್ದರಿಂದ ಹೂಗಳಿಗೆ ತುಂಬ ರೇಟ್ ಜಾಸ್ತಿ ಇರುತ್ತೆ, ನಾನೇನು ಹೆಚ್ಚಿನ ಲಾಭ ಇಟ್ಕೊಂಡಿಲ್ಲ ಸರ್, ನನ್ನ ಲಾಭ ಅಂತ ಏನು ಹೆಚ್ಚು ಇಟ್ಕೊಂಡಿಲ್ಲ ಅಂತ ಹೇಳಿ ಹೇಳ್ತಾಳೆ. ನಾನು ಮಾಡಿರುವಂಥ ಡೆಕೋರೇಷನ್ ನೋಡಿ 4 ಜನ ಅದನ್ನು ಇಷ್ಟಪಟ್ಟು ಇನ್ನೂ ನನಗೆ 4 ಆರ್ಡರ್ ಸಿಕ್ಕುತ್ತೆ ಅಂತ ಹೇಳಿ ಹೇಳ್ತಾ ಇದ್ದೀನಿ ಸರ್ ಅಂತ ಹೇಳಿ ಹೇಳ್ತಾಳೆ. ಆ ವ್ಯಕ್ತಿ ತಲೆಯನ್ನು ಕೆರೆದುಕೊಳ್ಳುತ್ತಾ, ಸರಿ ಅಮ್ಮ, ಆ ಪಾರ್ಟಿಗೆ 2.5 ಲಕ್ಷ ಅಂತ ಹೇಳ್ತೇನೆ ಅಂತ ಹೇಳಿ ಹೇಳ್ತಾನೆ ಆ ವ್ಯಕ್ತಿ. ಆವಾಗ ಮೀನನಿಗೆ ಶಾಕ್ ಆಗುತ್ತೆ. ಮೀನಾ ಆಶ್ಚರ್ಯದಿಂದ ಆ ವ್ಯಕ್ತಿಯನ್ನೇ ನೋಡ್ತಾ ಇರ್ತಾಳೆ. ಆಗ ಆ ವ್ಯಕ್ತಿ ಕೇಳ್ತಾನೆ, ಏನಮ್ಮ ಆಗ ನೋಡ್ತಿದ್ಯಾ, 50,000 ನಮ್ಮದು ಕಮಿಷನ್ ಅಂತ ಇರುತ್ತೆ ಅಂತ ಹೇಳ್ತಾನೆ. ಎಲ್ಲರೂ ಹೀಗೆ ಮಾಡೋದು ಅಂತ ಹೇಳ್ತಾನೆ ಆ ವ್ಯಕ್ತಿ. ಆವಾಗ ಮೀನಾ, ಸರಿ ಸರ್, ನಿಮ್ಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡಿ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆ ವ್ಯಕ್ತಿ ಮೀನಾನ ಬಾ ಅಮ್ಮ ಒಳಗಡೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಹೋದ ನಂತರ ಮೀನನಿಗೆ 25,000 ರೂಪಾಯಿ ಅಡ್ವಾನ್ಸ್ ಕೊಡ್ತಾರೆ. ಎಣಿಸ್ಕೋ ಅಂತ ಹೇಳಿ ಹೇಳ್ತಾರೆ. ಮೀನನಿಗೆ ಅದನ್ನು ನೋಡಿ ಖುಷಿಯಾಗುತ್ತೆ. ಅಯ್ಯೋ ಸರ್ ಇರಲಿ ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾಳೆ. ಆವಾಗ ಆ ವ್ಯಕ್ತಿ ಹೇಳ್ತಾರೆ, ಏಯ್ ದುಡ್ಡಿನ ವಿಚಾರಮ್ಮ, ಇದು ತುಂಬ ಕಟ್ಟುನಿಟ್ಟಾಗಿರಬೇಕು ಅಂತ ಹೇಳಿ ಹೇಳ್ತಾರೆ. ಎಣಿಸ್ಕೋ ಎಣಿಸ್ಕೋ ಅಮ್ಮ ಅಂತ ಹೇಳಿ ಹೇಳ್ತಾರೆ. ಆಗ ಮೀನಾ ಆ ದುಡ್ಡನ್ನು ಎಣಿಸ್ತಾ ಇರ್ತಾಳೆ. 25,000 ದುಡ್ಡನ್ನು ಎಣಿಸ್ತಾಳೆ. ಸರಿಯಾಗಿದೆಯಾ ಅಂತ ಆ ಗಂಡಸು ಕೇಳ್ತಾರೆ. ಹಾಂ ಸರಿಯಾಗಿದೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಇನ್ನೊಂದು ಏನೋ ಲೆಟರನ್ನು ಆ ವ್ಯಕ್ತಿ ಕೊಡ್ತಾರೆ. ಅದನ್ನು ನೋಡಿ ಮೀನಾ ಶಾಕ್ ಆಗ್ತಾಳೆ. ಏನಮ್ಮ ಆ ಥರ ನೋಡ್ತಾ ಇದೆಯಾ, ಇದು ಒಂದು ಅಗ್ರಿಮೆಂಟ್ ಥರ ಅಂತ ಹೇಳ್ತಾರೆ. ಇದರಲ್ಲಿ 50,000 ನಾನು ನಿನಗೆ ಕೊಟ್ಟಿದ್ದೇನೆ ಅಂತ ಇದೆ ಅಂತ ಹೇಳಿ ಆ ವ್ಯಕ್ತಿ ಅದನ್ನು ಕಂಪ್ಲೀಟಾಗಿ ವಿವರಿಸ್ತಾ ಹೋಗ್ತಾರೆ. ಆ ವ್ಯಕ್ತಿ ಹೇಳ್ತಾರೆ, ಇದರಲ್ಲಿ 50,000 ಅಡ್ವಾನ್ಸ್ ಕೊಟ್ಟಿದ್ದೇನೆ ಅಂತ ಬರೆದಿದ್ದೇನೆ, ನಿನಗೆ ಎಷ್ಟು ಹಣ ಕೊಡಬೇಕು, 2 ಲಕ್ಷ ಅಷ್ಟು ಹಣವನ್ನು ಕೊಡ್ತಾರೆ ಪಾರ್ಟಿ, ಅದರಲ್ಲಿ ನೀನು ನನಗೆ ಕೊಡಬೇಕಾಗಿರುವಂಥ ಹಣವನ್ನು ಕೊಟ್ಟರೆ ಆಯಿತು ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾರೆ.
ಇದು ಒಂದು ಅಗ್ರಿಮೆಂಟ್, ಅಗ್ರಿಮೆಂಟ್ ಇದ್ದರೆ ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾರೆ. ಸ್ವಲ್ಪ ಹೊತ್ತು ಮೀನಾ ಯೋಚನೆ ಮಾಡಿ ಸರಿ ಅಂತ ಹೇಳಿ ಅದಕ್ಕೆ ಸೈನ್ ಹಾಕ್ಕೊಳ್ತಾಳೆ. ಸರಿ ಅಮ್ಮ, ಸರಿಯಾಗಿದೆ ಅಂತ ಹೇಳಿ ಆ ವ್ಯಕ್ತಿ ನಗಾಡಿಕೊಂಡು ಹೇಳ್ತಾರೆ. ದುಡ್ಡು ತಗೊಂಡು ಹೋಗಮ್ಮ ಅಂತ ಹೇಳಿ ಕೂಡ ಹೇಳ್ತಾರೆ. ಸರಿ ಸರಿ ಸರ್, ನಾನು ಇನ್ನು ಬರ್ತೇನೆ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಟೋಗ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ವಿಶಾಲಾಕ್ಷಿ ಎಂಟ್ರಿ ಆಗಿರ್ತಾಳೆ. ಇದೆಲ್ಲ ವಿಶಾಲಾಕ್ಷಿಯ ಒಂದು ಕಪಟ ನಾಟಕವಾಗಿರುತ್ತೆ. ಮೀನಾನ ಯಾವುದ್ರಲ್ಲಿ ಆದರೂ ಒಂದು ಸೋಲಿಸಬೇಕು ಅಂತ ಹೇಳಿ ವಿಶಾಲಾಕ್ಷಿ ಒಂದು ಹಠವನ್ನು ಹಿಡ್ದಿರ್ತಾಳೆ. ಆ ವ್ಯಕ್ತಿ ವಿಶಾಲಾಕ್ಷಿ ಬಂದ ಕೂಡಲೇ, ಬನ್ನಿಯಮ್ಮ, ಆ ಹುಡುಗಿ ಹತ್ರ ನಾನು ಸಹಿಯನ್ನು ಹಾಕಿಸಿಕೊಂಡಿದ್ದೇನೆ ಅಂತ ಹೇಳಿ ಹೇಳ್ತಾನೆ. ಆ ವ್ಯಕ್ತಿ ಮಾಡಿದಂಥ ಕೆಲಸವನ್ನು ನೋಡಿ ವಿಶಾಲಾಕ್ಷಿ ಗುಡ್ ಕಂದ ಅಂತ ಹೇಳಿ ಹೇಳ್ತಾಳೆ. ಆನಂತರ ಆ ವ್ಯಕ್ತಿ ಹೇಳ್ತಾನೆ, ಅಮ್ಮ, ಈ ಡೆಕೋರೇಷನ್ ಎಲ್ಲ ನೀವೇ ಮಾಡೋದು, ನಮ್ಮ ಓನರ್ ಕೂಡ ನಿಮಗೇನೆ ಕೊಡೋದು, ನೀವು ಯಾಕೆ ಅವರ ಹತ್ರ ಹೇಳಿ ಮಾಡಿಸ್ತೀರಾ ಅಂತ ಹೇಳಿ ಕೇಳ್ತಾನೆ. ಆಗ ವಿಶಾಲಾಕ್ಷಿ, ಗಿಡಕ್ಕೆ ಚೆನ್ನಾಗಿ ನೀರು ಹಾಕಿ ಹೂವು ಅರಳೋ ತನಕ ಕಾಯ್ತೇವೆ, ಅರಳಿದ ಮೇಲೆ ತಾನೇ ಹೂವು ಕೀಳೋದು ಅಂತ ಹೇಳಿ ವಿಶಾಲಾಕ್ಷಿ ಆ ವ್ಯಕ್ತಿ ಹತ್ರ ಹೇಳ್ತಾಳೆ. ಇದು ಹಾಗೇನೆ ಆ ಕಡೆ ಚೆನ್ನಾಗಿ ಅರಳಕ್ಕೆ ಬಿಟ್ಟು ಆನಂತರ ಕಿತ್ತಾಕ್ತೇನೆ ಅಂತ ಹೇಳಿ ಹೇಳ್ತಾಳೆ ವಿಶಾಲಾಕ್ಷಿ. ಆ ವ್ಯಕ್ತಿ ಮತ್ತೆ ತಲೆಯನ್ನು ಕೆರೆದುಕೊಳ್ಳುತ್ತಾ, ಏನು ಅರ್ಥನೇ ಆಗ್ತಿಲ್ಲಲ್ಲಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಟೈಮ್ ಬಂದಾಗ ನಿಮಗೆಲ್ಲ ಅರ್ಥ ಆಗುತ್ತೆ ಕಣ ಬಿಡು ಅಂತ ಹೇಳಿ. ಇತ್ತ ಸೂರ್ಯ ಮನೆಯಲ್ಲಿರ್ತಾನೆ. ಸೂರ್ಯ ಹಾಡನ್ನು ಹಾಡ್ಕೊಂಡು ಒಂದೇ ಒಂದು ಆಸೆಯು ಅಂತ ಹೇಳಿ ಹಾಡನ್ನು ಹಾಡ್ಕೊಂಡು ಮನೆಯಲ್ಲಿ ಇರ್ತಾನೆ. ಅಷ್ಟೊತ್ತಿಗೆ ಮೀನಾ ಓಡೋಡಿ ಬರ್ತಾಳೆ. ರೀ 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 ಅಂತ ಹೇಳಿ ರೀ ಅಂತ ಎರಡು ಸಲ ಕರೀತಾಳೆ. ಹ್ಞೂ ಅನ್ನಲ್ಲ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ರೀ, ನಾನು ನಿಮಗೊಂದು ಸಂತೋಷದ ವಿಷಯ ಹೇಳಬೇಕಂತ ಹೇಳ್ತಾಳೆ ಮೀನಾ. ಮುತ್ತು ಕೊಟ್ಟು ವಿಷಯ ಹೇಳ್ತೀಯಾ ಅಂತ ಕೇಳ್ತಾನೆ ಸೂರ್ಯ. ಅದಕ್ಕೆ ಮೀನಾ ಹೇಳ್ತಾಳೆ, ಸದಾಶಿವನಿಗೆ ಅದೇ ಜ್ಞಾನ ಅಂತ ಹೇಳಿ. ಆಗ ಸೂರ್ಯ ಕೇಳ್ತಾನೆ, who is mister Sadashiva ಅಂತೇಳಿ. ಆಗ ಮೀನಾ ಹೇಳ್ತಾಳೆ, ರೀ ಅದೊಂದು ಗಾದೆ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಗಾದೆಯನ್ನು ನಮಗೆ ತಕ್ಕಾಗೆ ಬದಲಾಯಿಸ್ಕೊಳ್ಬೇಕು ಮೀನಾ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ನಾನು ನೀವಲ್ಲ. ಆಗ ಸೂರ್ಯ ಹೇಳ್ತಾನೆ, ನಾನೇ ನೀನು ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ನಾನೊಂದು ಸಂತೋಷದ ವಿಷಯ ಹೇಳಬೇಕು ಅಂತ ಹೇಳಿ ಬಂದೆ, ನೀವು ನನ್ನ ಆ ವಿಷಯವನ್ನು ಮರ್ತೋಗುವ ತನಕ ಕುಯ್ತಾನೇ ಇರ್ತೀರಾ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ಓಹೋ ಹೌದಲ್ವಾ, ಅದು ಏನು ವಿಷಯ ಅಂತ ಬೇಗ ಹೇಳ್ಬಿಡಮ್ಮ, ನನ್ನ ಬಾಯಿ ಮೆಗಾ ಸೀರಿಯಲ್ ಇದ್ದಾಗೆ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಖುಷಿಯಿಂದ, ನನಗೆ ಇವತ್ತೊಂದು ಚೌಲ್ಟ್ರಿದ್ದು ಆರ್ಡ್ರ್ ಸಿಕ್ಕಿದೆ ರೀ, ಸಣ್ಣ ಪುಟ್ಟದಲ್ಲ ರೀ, ದೊಡ್ಡ ಆರ್ಡ್ರ್ ರೀ, 2 ಲಕ್ಷದ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆವಾಗ ಸೂರ್ಯ ಬಾಯಿ ಮೇಲೆ ಬೆರಳಿಟ್ಟು 2 ಲಕ್ಷದ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ, ಹೌದ್ರಿ, ಅದನ್ನೇನಾದರೂ ನಾವು ಕಂಪ್ಲೀಟ್ ಮಾಡಿದರೆ.
80,000ರಿಂದ 90,000 ರೂಪಾಯಿ ತನಕ ಲಾಭ ಇದೆ ರೀ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆಗ ಸೂರ್ಯ ಹೇಳ್ತಾನೆ, ಏ ಮೇರ ಹುಡುಗಿ, ಉಪ್ಪು ಖಾರ ತುಂಬಿಸ್ ಬಂದಿರುವ ಹುಡುಗಿ ಥರ ಕಾಣಿಸ್ತಿದ್ಯಲ್ವೇ ಅಂತ ಹೇಳಿ ಹೇಳ್ತಾನೆ. ಸೂರ್ಯ ಮೀನನ್ನ ಎತ್ಕೊಂಡು ತಿರುಗಿಸುತ್ತಾ ಕಂಗ್ರ್ಯಾಚುಲೇಷನ್ ಮೀನಮ್ಮ ಅಂತ ಹೇಳಿ ತಿರುಗಿಸ್ತಾನೆ. ಹೀಗೆ ಮಾಡುವಾಗ ಎಲ್ಲ ಮನೆಯವರು ಬರ್ತಾರೆ. ಶಾಂತಿ, ರಂಗನಾಥ್, ಮನೋಜ್, ರೋಹಿಣಿ, ಶ್ರುತಿ, ರವಿ ಎಲ್ಲರೂ ಕೂಡ ಅಲ್ಲಿಗೆ ಎಂಟ್ರಿ ಆಗ್ತಾರೆ. ಅಷ್ಟೊತ್ತಿಗೆ ಶಾಂತಿ ಹೇಳ್ತಾಳೆ, ಲೇ ಲೇ ಏನು ನಡೀತದೆ ಇಲ್ಲಿ, ಮೊದಲು ಇಳಿಸ್ಕೊಳ ಅವಳನ್ನು, ಕೆಳಗಿಳಿಸು ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಶ್ರುತಿ ಕೇಳ್ತಾಳೆ, ರೊಮ್ಯಾನ್ಸಾ? ಆಗ ರೋಹಿಣಿ ಹೇಳ್ತಾಳೆ, ಯಪ್ಪ ಮನೆಯಲ್ಲಿ ಎಲ್ಲರೂ ಇರ್ತಾರೆ ಅನ್ನೋದು ಗೊತ್ತಾಗೋದಿಲ್ವ, ಚೀ ಚೀ ಅಂತ ಹೇಳಿ ಹೇಳ್ತಾಳೆ. ಆಗ ಮನೋಜ್ ಕೂಡ ಚೇ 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 ಅಂತ ಹೇಳ್ತಾನೆ. ಆವಾಗ ರೋಹಿಣಿ ಕೂಡ ಏನಿದು ಎಲ್ಲರ ಮುಂದೆ ನಡುಮನೆ ಮಧ್ಯದಲ್ಲಿ ಅಂತೇಳಿ. ಆಗ ಸೂರ್ಯ ಹೇಳ್ತಾನೆ, ಆಯಿತು ರೂಮ್ನ ಬಿಟ್ಕೊಡಿ, ಅಲ್ಲೇ ನನ್ನ ಹೆಂಡ್ರನ್ನ ಎತ್ಕೊಳ್ತೇನೆ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಮನೋಜ್, ಆಹಾಹಾ ಊರಿಗೆ ಬಂದರೆ ಸಾಕು ನೀರಿಗೆ ಬಂದ್ಬಿಡ್ತೀಯ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ಹೌದು ಅಪ್ನೆ, ನಾವು ಯಾವುದೇ ಊರ ಕಡೆ ಬಂದರೂ ನೀರಿರೋ ಕಡೆ ಬಂದೇ ಬರ್ತೇನೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಯಾಕೆ ಹೇಳು ಅಂತ ಮನೋಜ್ಗೆ ಹೇಳ್ತಾನೆ. ಆಗ ಮನೋಜ್ ಯಾಕೆ? ಆಗ ಸೂರ್ಯ ಹೇಳ್ತಾನೆ, ದೊಡ್ಡವರು ಹೇಳೋರೆ, ನಿನ್ನಂಥ ನೆಂಟರಿಂದ ದೂರ ಇರು, ನೀರಿಗೆ ಹತ್ತಿರವಿರು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ಸುಖ ಸುಮ್ಮನೆ ವ್ಯಾಜ್ಯ ಮಾಡ್ಕೊಳ್ತಿದ್ದೀರಲ್ವೋ ಏನಯ್ಯ? ಸೂರ್ಯ ತುಂಬ ಖುಷಿಯಾಗಿದ್ದೆಲ್ವೋ, ಏನು ವಿಷಯ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ ಹೇಳ್ತಾನೆ, ಅದು ಮೀನಾನೇ ಸುಳ್ತಾಳೆ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸುಳ್ಳುವಂತಾಗಮ್ಮ ಅಂತ ಮೀನನ ಹತ್ರ ಹೇಳ್ತಾನೆ ಸೂರ್ಯ. ಆಗ ಮೀನಾ ಮಾವನ ಹತ್ರ ಹೇಳ್ತಾಳೆ, ಮಾವ ನನಗೆ ದೊಡ್ಡ ಆರ್ಡ್ರ್ ಸಿಕ್ಕಿದೆ, ಚೌಲ್ಟ್ರಿ ಡೆಕೋರೇಷನ್ ಮಾಡುವಂಥದ್ದು ಅಂತ ಹೇಳಿ. ಆಗ ಶಾಂತಿ ಮಧ್ಯೆ ಮಾತಾಡಿ, ಇಷ್ಟು ದಿನ ತಾವು ಅದನ್ನೇ ಮಾಡಿ ತಾನೇ ಮಾಡಿ ಕಟ್ಟಿ ಹಾಕಿರೋದು ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಮೀನಾ, ಅತ್ತೆ ಇದು ಆ ರೀತಿಯಲ್ಲ, ಪೂರ್ತಿ ಕಾಂಟ್ರಾಕ್ಟ್ ನನಗೆ ಕೊಟ್ಟಿದ್ದಾರೆ, ಅದು 2 ಲಕ್ಷದ್ದು ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿ ಹಾಂ ಅಂತ ಹೇಳಿ ಬಾಯಿ ಬಿಡ್ತಾ ಇರ್ತಾಳೆ. 2 ಲಕ್ಷನಾ ಅಂತ ಹೇಳಿ ಬಾಯ್ ಬಾಯ್ ಬಿಟ್ಕೊಂಡು ಶಾಂತಿ ಕೇಳ್ತಾಳೆ. ಆಗ ಮೀನಾ ಹೌದು ಅಂತ ಹೇಳ್ತಾಳೆ. ಆಗ ಶ್ರುತಿ, ವಾವ್ ಮೀನಾರವರೇ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾಳೆ. ಆಗ ಮೀನಾ ಕೂಡ thanks ಶ್ರುತಿ ಅಂತ ಹೇಳ್ತಾಳೆ. ರವಿ ಕೂಡ ಹೇಳ್ತಾನೆ, ಕಂಗ್ರಾಟ್ಸ್ ಅತ್ತಿಗೆ, ಹೀಗೆ ದಿನ ದಿನ ಡೆವಲಪ್ ಆಗ್ತಾ ಇರಿ ಅಂತೇಳಿ. ಅಷ್ಟೊತ್ತಿಗೆ ಮನೋಜ ಲೋ ಲೋ ಅಂತ ಹೇಳಿ, ಏನ್ರು ಇಷ್ಟಕ್ಕೆಲ್ಲ ಇಷ್ಟೊಂದು ಖುಷಿ ಪಡ್ತಾರೇನೋ ಅಂತ ಹೇಳಿ ಮನೋಜ ಹೇಳ್ತಾನೆ. ಆಫ್ಟರ್ ಆಲ್ 2 ಲಕ್ಷ ಕಂಡ್ರು ಅಂತ ಹೇಳಿ ಮನೋಜ್ ಹೇಳ್ತಾನೆ. ಆವಾಗ ಮಧ್ಯೆ ಸೂರ್ಯ ಮಾತಾಡಿ, ಕೊಡು ಕೊಡು ಅಂತ ಹೇಳಿ ಹೇಳ್ತಾನೆ. ಇವಾಗಲೇ 2 ಲಕ್ಷ ಕೊಡು ಅಂತ ಹೇಳಿ ಮನೋಜನ ಹತ್ರ ಸೂರ್ಯ ಕೇಳ್ತಾನೆ. ಆವಾಗ ಮನೋಜ ಬಡಬಡಿಸ್ತಾನೆ. ಆವಾಗ ರಂಗನಾಥ್ ಅವರು ಮಾತಾಡಿ, ಬಾಧಕ ವಿದ್ಯಾ ಬಾಧಕ ದ್ರವ್ಯ ಅಂತೇಳಿ ಅವರ ರೀತಿ ಒಗ್ಗಟ್ಟಿನ ರೀತಿಯಲ್ಲಿ ಹೇಳ್ತಾರೆ. ದುಡ್ಡನ್ನು ಬಾಧೆ ಪಟ್ಕೊಂಡೇ ಸಂಪಾದನೆ ಮಾಡಬೇಕು ಅಂತೇಳಿ ರಂಗನಾಥ್ ಅವರು ಹೇಳ್ತಾರೆ. ಆಗ ಶಾಂತಿ ಮಾತಾಡ್ತಾಳೆ ಮಧ್ಯೆ, ಏನು ಅನ್ಬಾರ್ದ ಅಂದರಿ ಅವನು ಅಂತ ಹೇಳಿ ಹೇಳ್ತಾಳೆ. ಸುಮ್ಮನಿರಿ ನೀವು ಅಂತ ಹೇಳ್ತಾಳೆ ಶಾಂತಿ. ನನ್ನ ಮಗ TV ಒಂದು ಫ್ರಿಜ್ ಮಾರಿಬಿಟ್ರೆ ಆ ದುಡ್ಡು ಲಕ ಲಕ ಅಂತ ಉಳಿತಾ ಇರುತ್ತೆ ಗೊತ್ತಾ ಅಂತ ಹೇಳಿ ಶಾಂತಿ ರಂಗನಾಥ್ ಅವರಿಗೆ ಕೇಳ್ತಾಳೆ. ಆಗ ಮನೋಜ್ ಹೇಳ್ತಾನೆ, ಲೊಟ್ಟೆ ಅದ ಡೀಲರ್ಸ್ಗೆಲ್ಲ ಕೊಟ್ಬಿಟ್ಟು ಆನಂತರ ನನ್ನ ಹತ್ರ ಉಳಿಯೋದು ಅಷ್ಟು ಉಳಿಯೋದಿಲ್ಲ ಅಮ್ಮ, ಐಸ್ ಮೇಲೆ ಇಡಬೇಡ ನೀನು ಆ ಥರ ಹೇಳಿ ಹೇಳ್ತಾನೆ. ಆಗ ರಂಗನಾಥ್ ಅವರು ಹೇಳ್ತಾರೆ, ನೋಡಿದ್ಯಾ ಅಂತ ಹೇಳಿ, ದುಡ್ಡು ಸಂಪಾದನೆ ಆಗೋದು ಎಷ್ಟು ಕಷ್ಟ ಅಂತ ನೋಡಿದ್ಯಾ ನೋಡಿದ್ಯಾ ಕಣೆ ಅಂತ ಹೇಳಿ ರಂಗನಾಥ್ ಅವರು ಶಾಂತಿಗೆ ಹೇಳ್ತಾರೆ. ಅನಂತರ ರಂಗನಾಥ್ ಅವರು ಮೀನಾಗೆ, ನಿನಗಿರೋ ಒಳ್ಳೆ ಮನಸ್ಸಿಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ, ಇನ್ನಷ್ಟು ಮತ್ತಷ್ಟು ಮಗದಷ್ಟು ಒಳ್ಳೆಯದಾಗಲಿ ತಾಯಿ ಅಂತ ಹೇಳಿ ಹಾರೈಸ್ತಾರೆ. ಭಗವಂತನ ಕೃಪೆ ಯಾವಾಗಲೂ ನಿನ್ನ ಮೇಲೆ ಇರಲಮ್ಮ ಅಂತೇಳಿ ರಂಗನಾಥ್ ಅವರು ಮೀನನಿಗೆ ಹಾರೈಸ್ತಾರೆ. ನಂತರ ರವಿ ಮಾತಾಡಿ, ಅತ್ತಿಗೆ ಈ ರೋಡಿಗೆ ನಿಮ್ಮ ಹೆಸರಿಟ್ಟು ಕರಿಬೇಕು, ಆ ರೀತಿಯಾಗಿ ನೀವು ಸಾಧನೆ ಮಾಡಿ ಅಂತ ಹೇಳ್ತಾನೆ. ಆಗ ಶಾಂತಿ ಮಧ್ಯೆ ಮಾತಾಡಿ, ರೋಡಿಗ ಆಹಾ ಒಂದು ಒಂದು ಜಲ್ಲಿ ಕಲ್ಲಿನ ಮೇಲೆ ಹೆಸರಿಡಲ್ಲ ಅಂತ ಹೇಳಿ ಹೇಳ್ತಾಳೆ. ಅಂಥ ಹುಚ್ಚು ಭ್ರಮೆಗಳನ್ನೆಲ್ಲ ಪಡಬೇಡಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಇವಾಗ ಮನೆ ಮುಂದೆ ಹೆಸರಿದೆ ಅಲ್ವಾ, ಸಕ್ಕರೆ ಬೈಲು ಶಾಂತಿ ಅಂತೇಳಿ, ಇದು ಹುಟ್ಟಿದ ಊರಿಗೆ ಗಂಡನ ಮನೆಗೆ ಹೆಸರು ತಂದು ಕೊಡೋದಂದ್ರೆ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ದೊಡ್ಡ ನಮಸ್ಕಾರ ತಾಯಿ, ಹೋಗಿ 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 ಕೆಲಸ ನೋಡ್ಕೊಳ್ಳಿ ಹೋಗಿ ಅಂತ ಹೇಳಿ ಬೈತಾರೆ ಶಾಂತಿಗೆ. ಮೀನನಿಗೆ ಹೇಳ್ತಾರೆ, ಮೀನ ಎಲ್ರಿಗೂ ಸಿಹಿ ತಂದು ಹಂಚು ಅಂತ ಹೇಳಿ. ಆಯಿತು ಅಂತ ಹೇಳಿ ಮೀನಾ ಒಳಗಡೆ ಹೋಗ್ತಾಳೆ. ಮೀನಾ ಕಿಚನ್ನ ಒಳಗಡೆ ಬರ್ತಾಳೆ. ಅಷ್ಟೊತ್ತಿಗೆ ಸೂರ್ಯ ಕೂಡ ಅವಳ ಹಿಂದೆನೇ ಬರ್ತಾನೆ. ಆವಾಗ ಮೀನಾನ ಅಪ್ಪಿ ಹಿಡಿದು ಸೂರ್ಯ ಹೇಳ್ತಾನೆ, ನೀನು ಇವಾಗಲೇ ಸ್ವೀಟಲ್ಲಿ ಹೆಸರು ಮಾಡಿಬಿಟ್ಟಿದ್ಯಾ ಕಣೆ ಅಂತೇಳಿ. ಹ್ಞೂ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ ಇಬ್ಬರು. ಆವಾಗ ಮೀನಾ ಹೇಳ್ತಾಳೆ, ಅವರು ನನಗೆ ಬರೀ 25,000 ರೂಪಾಯಿ ಮಾತ್ರ ಕೊಟ್ಟಿರೋದ್ರಿ, ಇನ್ನೂ ಕೂಡ 1 ಲಕ್ಷ ಬೇಕಾಗ್ತದೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಆವಾಗ 1 ಲಕ್ಷನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿ ಆಯಿತು, ಎಲ್ಲೋ ನಾನು ಹೊಂದಿಸ್ಕೊಂಡು ಬರ್ತೇನೆ, ತಲೆ ಕೆಡಿಸ್ಕೊಳ್ಬೇಡ ಅಂತ ಹೇಳಿ ಸೂರ್ಯ ಮೀನನಿಗೆ ಹೇಳ್ತಾನೆ. ನೀವು ಬೇಡ, ಈ ಸಲ ನಾನೇ ಪ್ರಯತ್ನ ಪಡ್ತೇನೆ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನನ್ನನ್ನು ಬಿಟ್ಟು, ನಿಮ್ಮನ್ನು ಬಿಟ್ಟು ಅಂತಲ್ಲ, ಈ ಸಲ ನಾನೇ ಒಂದು ಸ್ವಂತ ಪ್ರಯತ್ನ ಮಾಡೋಣ ಅಂತ ಹೇಳಿ ಹೇಳ್ತಾಳೆ ಮೀನಾ. ಎಲ್ಲೋ ಅಡ್ಜಸ್ಟ್ ಆಗದಿದ್ದರೆ ಮತ್ತೆ ನಿಮ್ಮ ಹತ್ರ ಹೇಳ್ತೇನೆ ಅಂತ ಹೇಳಿ ಹೇಳ್ತಾಳೆ ಮೀನಾ. ಸರಿ ಆಯಿತು ಅಂತ ಹೇಳಿ ಸೂರ್ಯ ಆಶೀರ್ವದಿಸ್ತಾನೆ, ಶೀಘ್ರಮೇವ ಕಲ್ಯಾಣ ಅಂತೇಳಿ. ಆಗ ಮೀನಾ ಆಶ್ಚರ್ಯದಿಂದ ಬಾಯಿ ಬಿಟ್ಟು ನೋಡ್ತಾಳೆ. ಲೇ ಸ್ವಲ್ಪ ಕೇಳ್ಕೊಳ್ಳಿ, ನಾನು ನಿಮಗೆ ಆಶೀರ್ವಾದ ಮಾಡ್ತೀನಿ, ಶೀಘ್ರಮೇವ ಕಲ್ಯಾಣ ಮಂಟಪದ ಆರ್ಡ್ರು ನಿನಗೆ ಸಿಗಲಿ ಅಂತ ಹೇಳಿ ವಿಶ್ ಮಾಡ್ತಾನೆ ಸೂರ್ಯ. Thank you thank you ಅಂತ ಹೇಳಿ ಮೀನಾ ಹೇಳ್ತಾಳೆ. ಆ ನಂತರ ಸೂರ್ಯ, ಲೇ ಮೀನಾ, ಇದೇ ಖುಷಿಗೆ ನಮಗೇನು ಇಲ್ವೋ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಮೀನಾ, ಅದಲ್ವೇ ಪಚಕ್ಕಂತ ಸೌಂಡ್ ಬರುತ್ತೆ ಅಲ್ವಾ ಅದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆವಾಗ ಮೀನಾ, ರೀ ಬಿಡ್ರಿ ಸುಮ್ಮನೆ ಹೋಗ್ರಿ ಸುಮ್ಮನೆ ಅಂತ ಹೇಳಿ ಮೀನಾ ಬೈದು ಕಳಿಸ್ತಾಳೆ ಸೂರ್ಯನ.
ಇತ್ತ ವಿಶಾಲಾಕ್ಷಿ ಶಾಂತಿಗೆ ಫೋನ್ ಮಾಡ್ತಾಳೆ. ಫೋನ್ ಬರುವಾಗ ರಂಗನಾಥ್ ಅವರು ಕೂಡ ಅಲ್ಲೇ ಇರ್ತಾರೆ. ರಂಗನಾಥ್ ಅವರು ಶಾಂತಿನೇ ನೋಡ್ಕೊಂಡಿರ್ತಾರೆ. ಆವಾಗ ಶಾಂತಿ ಕೂಡ ಒಮ್ಮೆ ಅವರ ಮುಖವನ್ನು ನೋಡಿ ಹೀಗೆ ಅಂತ ಕಿಸಕ್ಕಂತ ನಗ್ತಾಳೆ. ಶಾಂತಿ ಅಲ್ಲಿಂದ ಫೋನನ್ನು ಇಟ್ಕೊಂಡು ಹೊರಗಡೆ ಹೋಗಿ ಮಾತಾಡ್ತಾಳೆ. ಇತ್ತ ಕಡೆ ವಿಶಾಲಾಕ್ಷಿ, ಹೇಗಿದ್ದೀರಾ ಟೀಚರ್ ಅಂತ ಹೇಳಿ ಶಾಂತಿ ಹತ್ರ ಕೇಳ್ತಾಳೆ. ಆಗ ಶಾಂತಿ, ಅಯ್ಯೋ ಚೆನ್ನಾಗಿದ್ದೇನೆ ಇದ್ದೇನೆ ಅಂತ ಹೇಳಿದರೆ ನನಗೆ ಮುಲ್ಕಾಟ, ಚೆನ್ನಾಗಿಲ್ಲ ಅಂತ ಹೇಳಿದರೆ ನಿಮಗೆ ಮುಲ್ಕಾಟ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಆಗ ವಿಶಾಲಾಕ್ಷಿ ಕೇಳ್ತಾಳೆ, ಏನಾಯಿತು ಅಂಥದ್ದು? ಸೋಫಾ ಮೇಲೆ ಕೂತ್ಕೊಂಡು ಸೋನ್ ಪಾಪಡಿ ತಿನ್ನೋಣ ಅಂದ್ಕೊಂಡು ಅಷ್ಟರಲ್ಲಿ ಆ ಮೀನಾ ಬಂದ್ಬಿಟ್ಟು ಕಲ್ ಚಪ್ಪಡಿ ನೆತ್ಬಿಟ್ಲು ಅಂತ ಹೇಳಿ ಹೇಳ್ತಾಳೆ. ಆಗ ವಿಶಾಲಾಕ್ಷಿ ಕೇಳ್ತಾಳೆ, ಏನಾಯಿತು ಅಂಥದ್ದು ಅಂತ ಹೇಳಿ. ಆಗ ಶಾಂತಿ ಮದುವೆ ಆರ್ಡ್ರ್ ಅಂತ ಇಟ್ಕೊಂಡು ಬಂದಿದ್ದಾಳೆ ಅಂತ ಹೇಳಿ ಶಾಂತಿ ವಿಶಾಲಾಕ್ಷಿ ಹತ್ರ ಹೇಳ್ತಾರೆ. ಅದು 2 ಲಕ್ಷ ಅಂತೆ, ಕರ್ಮ ರೀ ನಂದು ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಮಾಡಲಿ ಬಿಡಿ ಟೀಚರ್, ಉದ್ಧಾರ ಆಗಲಿ ಅಂತ ಹೇಳಿ. ಆಗ ಶಾಂತಿ ಹೇಳ್ತಾಳೆ, ಅಯ್ಯೋ ನಿಮ್ಮ ಬಾಯಲ್ಲಿ ಇಂಥ ಮಾತಾ, ಯಾಕೋ ನನಗೆ ನಂಬಕ್ಕಾಗ್ತಾ ಇಲ್ಲಲ್ಲ ಅಂತ ಹೇಳಿ ಶಾಂತಿ ವಿಶಾಲಾಕ್ಷಿ ಹತ್ರ ಹೇಳ್ತಾಳೆ. ಅತ್ತ ಕಡೆ ವಿಶಾಲಾಕ್ಷಿ, ನಿಮಗೊಂದು ವಿಷಯ ಹೇಳ ಟೀಚರ್ ಅಂತ ಹೇಳ್ತಾಳೆ. ಆಗ ಶಾಂತಿ ಹಾ ಅಂತ ಹೇಳ್ತಾಳೆ. ನಿಮ್ಮ ಸೊಸೆಗೆ ಆರ್ಡ್ರ್ ಕೊಡಿಸಿದ್ದೇ ಈ ವಿಶಾಲಾಕ್ಷಿ ಅಂತ ಹೇಳ್ತಾಳೆ ವಿಶಾಲಾಕ್ಷಿ. ನೀವಾ ಅಂತಾಳೆ ಶಾಂತಿ. ಹೌದು ಅಂತಾಳೆ ವಿಶಾಲಾಕ್ಷಿ. ಆಗ ಶಾಂತಿ, ಮುಗೀತಲ್ಲ ಅಲ್ಲಿಗೆ, ಅಯ್ಯೋ ದುಶ್ಮನ್ ಕಿದರೆ ಅಂದರೆ ಇದರ್ ಬಿ ನಹಿ ಉದರ್ ಬಿ ಜಾವೋ ಜಾವೋ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆ ಕಡೆ ವಿಶಾಲಾಕ್ಷಿ ನಗ್ತಾ ಇರ್ತಾಳೆ. ಆಗ ಶಾಂತಿ, ನಗಬೇಡ್ರಿ, ಯಾಕೆ ನಗಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತಾಳೆ. ಅವಳ ಹೆಸರು ಕೇಳಿದರೆ ನೀವೇ ಉರ್ದು ಬೀಳ್ತಿದ್ರಲ್ಲ, ನೀವೇ ಆರ್ಡ್ರ್ ಕೊಡಿಸಿದ್ದೀರಾ ಅಂತ ಹೇಳಿ ಶಾಂತಿ ವಿಶಾಲಾಕ್ಷಿ ಹತ್ರ ಕೇಳ್ತಾಳೆ. ಆಗ ವಿಶಾಲಾಕ್ಷಿ ಹೌದು ಅಂತಾಳೆ. ಆಗ ಶಾಂತಿ ಹೇಳ್ತಾಳೆ, ಅಮಾರೆ ಬಿಲ್ಲಿ ತುಮಾರೆ ಮಿಯಾವ್ ಮಾಡುತ್ತೆ ಬಿಡ್ರಿ ಅಂತ ಹೇಳಿ. ಆಗ ವಿಶಾಲಾಕ್ಷಿ, ಹಾಗೆಲ್ಲ ಏನೂ ಆಗಲ್ಲ ಟೀಚರ್ ಅಂತ ಹೇಳಿ ವಿಶಾಲಾಕ್ಷಿ ಹೇಳ್ತಾಳೆ. ಜೀವನದಲ್ಲಿ ಅವಳು ಒಪ್ಪಿಕೊಳ್ಳುವಂಥ ಕೊನೆ ಆರ್ಡ್ರ್ ಇದು, ಅದು ಕೂಡ ಸಕ್ಸಸ್ ಆಗಲ್ಲ, ಯೋಚನೆ ಮಾಡಬೇಡಿ ಅಂತ ಹೇಳಿ ವಿಶಾಲಾಕ್ಷಿ ಹೇಳ್ತಾಳೆ. ಆಗ ಶಾಂತಿ, ಇದೇನಿದು ಕೊನೆಯಲ್ಲೊಂದು ಟ್ವಿಸ್ಟ್ ನೋಡಿ, ಅದೇನು ಮಾಡಬೇಕಂತ ಇದ್ದೀರಾ ಅದನ್ನು ನನಗೂ ಹೇಳಿಬಿಡಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ವಿಶಾಲಾಕ್ಷಿ, ಅದೆಲ್ಲ ಹೇಳಿಬಿಟ್ರೆ ಮಜಾ ಸಿಗುತ್ತಾ ಟೀಚರ್ ಅಂತ ಕೇಳ್ತಾಳೆ. ಆಗ ನೀವು ಸುಮ್ಮನೆ ಪ್ರೇಕ್ಷಕರ ಥರ ಪಾಪ್ಕಾರ್ನ್ ತಿನ್ಕೊಂಡು ಮ್ಯಾಚ್ ನೋಡ್ತಾ ಇರಬೇಕಂತ ಹೇಳಿ ವಿಶಾಲಾಕ್ಷಿ ಶಾಂತಿಗೆ ಹೇಳ್ತಾಳೆ. ಎಲ್ಲಿ ಮ್ಯಾಚ್ ಫಿಕ್ಸ್ ಮಾಡಬೇಕು ಅಲ್ಲಿ ಮ್ಯಾಚ್ ಫಿಕ್ಸ್ ಮಾಡಿ ಬಂದಿದ್ದೇನೆ ಅಂತ ಹೇಳಿ ವಿಶಾಲಾಕ್ಷಿ ಹೇಳ್ತಾಳೆ. ಮತ್ತೆ ವಿಶಾಲಾಕ್ಷಿ ಹೇಳ್ತಾಳೆ, ಅವಳು ಈ ಸಲ ನೆಲದ ಮೇಲೆ ಇರಲ್ಲ, ನೆಲ ಕಚ್ಕೊಂಡು ಹೋಗಬೇಕು ಅಂತ ಹೇಳಿ ಹೇಳ್ತಾಳೆ. ಅಷ್ಟೊತ್ತಿಗೆ ಶಾಂತಿ ಆಗ ಆಗ ಶಾಂತಿ ಹೇಳ್ತಾಳೆ, ಆದರೂ ಕೂಡ ನೀವು ಅದೇನಂತ ಹೇಳಿದರೆ ಅಂತ ಹೇಳಿ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ಅದು ಹೇಳಿದ್ನಲ್ಲ ನಾನು, ನೀವು ಸುಮ್ಮನೆ ನೋಡಿ ಖುಷಿ ಪಡಿ ಅಂತ ಹೇಳ್ತಾಳೆ. ಈಗ ಫೋನ್ ಇಡ್ತೇನೆ, ಇಡ್ಲಾ ಟೀಚರ್ ಅಂತ ಹೇಳ್ತಾಳೆ ಶಾಂತಿಗೆ. ಆಯಿತು ಅಂತ ಹೇಳಿ ಶಾಂತಿ ಕೂಡ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಅದು ಏನೇ ಇದ್ರೂ ಆಗಿ ಹೋಗಲಿ ಆಗಿ ಹೋಗಲಿ, ನನ್ನ ಮನೋಜನಿಗಿಂತ ಯಾರು ಈ ಮನೆಯಲ್ಲಿ ಹೆಚ್ಚೆತ್ತರಕ್ಕೆ ಬೆಳಿಬಾರ್ದು ಅಂತ ಹೇಳಿ ಹೇಳ್ತಾಳೆ. ಫ್ರೆಂಡ್ಸ್, ಇಷ್ಟು ಇವತ್ತಿನ ಸಂಚಿಕೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ದಯವಿಟ್ಟು ದಯವಿಟ್ಟು ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you for watching.